ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರ ಅರಿಯದೆ. ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದಾರ, ಹಾಳಾಗಿ ಹೋಗ್ತಾರ ಉಳಿಯದೆ, ಏನು ತಿಳಿಯದೆ ಮುಂದ ಹೊಳೆಯದೆ. ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದಾರ, ಹಾಳಾಗಿ ಉಳಿಯದೆ ಏನು ತಿಳಿಯದೆ ಮುಂದ ಹೊಳೆಯದೆ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ ಸಿಗುವ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಏ ಪಾಯ್ದೆ ಮಾಡಿ ಕೊರೆ ಮಳೆಯದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ನಿಮ್ಮ ಕೈಗೆ ಸಿಗಬಾವದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ಸಿಗಬಾವದೆ. ಮೇಸಲ ಮಾಡಿ ಮಾಡಿ ಕೋರಿ ನಮ್ಮ ನಮ್ಮ ತಾಯಿ ಅಕಿನೆ ಚಾಣಾಚೆ. ಪ್ರಾಣ ಪಂಜರದಲ್ಲಿ ಒಂದ ಜೀವ ಮಾಲಕ್ತಿ ಅಕಿನೆ ಪಾಲಾಚೆ. ಏ ನಾನು ನೀನು ಎಂಬ ಮಾತು ಕಾಲೇತಿ, ನಾನು ನೀನು ಎಂಬ
ಮಾತ ಕಾಲೇಜೆ
ನಾನು ನೀನು ಎಂಬ ಮಾತು ಕಾಲೇಯದೆ.
ಐತಿ ಮಾತು ಖಾಲಿ. ಏನ್ ಹೇಳ್ತಾರ ನೋಡ್ರಿ, ನಾನು ನೀನು ಎಂಬ ಮಾತು ಖಾಲಿ ಐತಿ, ವಿಷಾಪದರಲ್ಲಿ ಕಟ್ಟಿಕೊಳ್ಳಬಾರದು.
ಏ ಹೇಳುವ ಇಲ್ಲಿ. ಹೌದು.
ಇದನ್ನ ನಾನೇ ಅನ್ನೋದು ಬಹಳ ಕೆಟ್ರಿಪ.
ಹೆಂಗ್ರಿವ?
ನಡಬಾರ್ಕ್ ಬಂದು ನಡಬಾರ್ಕ್ ಹೋಗು ಚೀಸ್ ಇದು.
ಯಾವಾಗ ಬಂದು ಯಾವಾಗ ಹೋಗ್ತೈತ್ರಿ?
ಇದು ಇಪ್ಪತ್ತಕ್ಕೆ ಬಂದು ಎಪ್ಪತ್ತಕ್ಕೆ ಹೋಗ್ತೈತ್ರಿ. ಇದು ನಡಬಾರ್ಕ್ ಬಂದು ನಡಬಾರ್ಕ್ ಹೋಗು ಚೀಸ.
ಹೌದ್ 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 ಹೌದ್ರಲ್ಲ.
ಹೆಂಗ?
ಹೆಂಗ್ರಿವ?
ಇಪ್ಪತ್ತು ವರ್ಷ. ಯಾಕಂದ್ರ ಒಂದ್ ಸಣ್ಣ ಉದಾಹರಣೆ ಕೊಡೋಣ ಮಾಸ್ತರ.
ಒಂದು ಉದಾಹರಣೆ.
ತಮ್ಮ, ಇಪ್ಪತ್ತಕ್ಕೆ ಹೆಂಗ ನಾನೇ ಬರ್ತೈತಿ ಮತ್ತೆ ಎಪ್ಪತ್ತಕ್ಕೆ ಹೆಂಗ ಹೋಗಿರ್ತೈತಿ?
ಹೆಂಗ್ರಿ? ಹೆಂಗ ಹೋಗಿರ್ತೈತ್ರಿ?
ಇಪ್ಪತ್ತು ವರ್ಷದವನ ಕೈಯಾಗ ಒಂದು ಹೊಂಡಾ ಗಾಡಿ ಕೊಟ್ಟು ನೋಡ್ರಿ, ಅದ ಮತ್ತು ಒಂದು ಐವತ್ತು ವರ್ಷದವನ ಕೈಯಾಗ ಒಂದು ಹೊಂಡಾ ಗಾಡಿ ಕೊಟ್ಟು ನೋಡ್ರಿ, ಹೆಂಗ ಆಗ್ತದ?
ಹೌದ್ ಹೌದ್ರಿ.
ವ್ಯತ್ಯಾಸ ಭಾಳ ಐತ್ರಿ ಒಳಗ.
ಹೆಂಗ ವ್ಯತ್ಯಾಸ ಆಗ್ತೈತ್ರಿ?
ಐವತ್ತು ವರ್ಷದವನ ಕೈಯಾನ ಹೋಂಡಾ ಗಾಡಿ ಐವತ್ತರ ಮುಂದೆ ಓಡಂಗಿಲ್ಲ, ಅಗದಿ ಒಂದು ದಂಡಿ ಹಿಡದ ಲೈನ್ ಹಿಡದ ಹೋಗ್ತಿರ್ತೈತಿ ಗಾಡಿ.
ಹೌದ್. ಹೌದ್ರಲ್ಲ.
ಆದ್ರೆ ಇಪ್ಪತ್ತು ವರ್ಷದವನ ಕೈಯಾನ ಗಾಡಿ ಹಂಗಲ್ರಿ.
ಹೆಂಗ್ರಿ ಬಾ?
ಒಂದ್ ಕಿಲೋಮೀಟರ್ ಬರೀ ಮನಿಗೆ ಹೋಗ್ಕೂಡ್ದನ ಮೂರು ಮಣತ ಮಣಿತೈತ್ರಿ.
ಹಾ.
ತೆಳಗೊಮ್ಮೆ ಬೀಳ್ತೈತಿ, ಮ್ಯಾಗೊಮ್ಮೆ ಏಳ್ತೈತಿ.
ಹೌದ್ ಹೌದ್.
ಯಾಕಂದ್ರ ಒಳಗ ಬಂದಿರ್ತೈತಿ ನೋಡ್ರಿ ನಾನೇ.
ನಾನೇ.
ಯಾಕಂದ್ರ ಇಪ್ಪತ್ತು ವರ್ಷ ಚಾಲು ಆತಂದ್ರ ಮನುಷ್ಯನಲ್ಲಿ ಬರ್ಲಾಕ ಬೇಕದು.
ಹೌದು. ಬರ್ಲಾಕ ಬೇಕ್ರಿ.
ಏನಂತ ಹೇಳಿ, ಜಗದಾಗ ನನ್ನಟ್ಟು ದೊಡ್ಡವ ಯಾವಿಲ್ಲ, ಜಗದಾಗ ನಾನ ದೊಡ್ಡ ಮತ್ತೆ ಮೆರಿತೈತಿ.
ಏನ್ರಿ ವಾ?
ಯಾಕೆ ಮೆರಿತೈತಿ?
ಯಾಕ್ರಿ?
ಬಿಸಿ ರಕ್ತ ಹಂಗ ಮಾಡ್ಲಕ್ ಹಸ್ತೈತಿ, ಅದು ಒಳಗ ಸುಮ್ಮ ಕುಂಡ್ರು ಬಿಡಂಗಿಲ್ಲ.
ಹೌದ್ ಹೌದ್ರಿ. ಹೌದ್.
ಮೈಯಾಗ ಕುದಿದಿರ್ತೈತಿ ಬಿಸಿ ರಕ್ತ.
ಕುದಿತೈತ್ರಿ.
ನನ್ನ ಮುಂದೆ ಜಗನ ಜೀರೋ ಸುಮ್ಮನೆ ನಿತ್ತವ್ರ ಈ ಮುಂಡೆ ಹೊಡಿದ ನೋಡ್ರಿ ಅವಾಗ.
ಹಾ ಹಾ ಬಂದಿರ್ತೈತಿ.
ಯಾಕಂದ್ರ ಆಯಾ ವಯ್ಯ ಹಂಗ ಮಾಡ್ಲಕ್ ಹಸ್ತೈತಿ.
ಹೌದ್.
ಈ ನಾ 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 ಅಂತ ಹತ್ತು ತಲಿ ರಾವಣಗ ನರಕ ಪ್ರಾಪ್ತಿ ಆಗ್ಯದ ತಮ್ಮ.
ಹೌದ್ರಲ್ಲ.
ನಾನ ಅಂದವಂಗ ನರಕ ಆಗ್ಯದ, ನೀನ ಅಂದವಂಗ ಸ್ವರ್ಗ ಪ್ರಾಪ್ತಿ ಆಗ್ಯದ.
ಹೌದ್ರಿ.
ಅದಕ್ಕ ಹೇಳತ್ಯಾರ ಅವರು ಬಿ.
ಏನ್ರಿವ? ಏನಂತ ಹೇಳ್ತಾರ?
ಎದ್ದ ತಕ್ಷಣ ನಮ್ಮ ಅಪ್ಪನ ಮಾಡ್ಯಾನೆಲ್ಲ ಪರಮಾತ್ಮ ದೊಡ್ಡವದಾನ. ಪರಮಾತ್ಮ ಅಂದ್ರೆ ಹೆಚ್ಚಿನವದಾನು.
ಹೌದ್.
ಪರಮಾತ್ಮ ದೊಡ್ಡವಂದಿ ಬ ನಿನ್ನ ಪರಮಾತ್ಮ ಬ್ರಹ್ಮ ಕಪಾಲಿ ಕೈಯಾಗ ತಗೊಂಡ ತಿರುಗುತ್ತಿದ್ದ.
ಹೌದ್.
ಮೂರು ವರ್ಷ ಜಗ ಸುತ್ತವರದ ಮುಖ ಎಲ್ಲಾ ಕಡೆ ಅನ್ನದ ಸಂಬಂಧ ತಿರುಗುತ್ತಿದ್ದ.
ಹೌದ್ ಹೌದ್.
ನಿನ್ನ ಪರಮಾತ್ಮ ಬಿಕ್ಕಿ ಬೇಡಿ ತಿನ್ನುವಂತ ಟೈಮದೊಳಗ ಯಾ ಎಲ್ಲಾ ಕಡೆ ದೇವತೆಯರ ಕಡೆ ಹೋದ, ಯಾರಿಗೆ ಇವನು ಹೊಟ್ಟೆ ತುಂಬ ದಗದ ನೇಗ್ಲಿಲ್ಲ.
ಹ. ಹೌದ್ ಹೌದ್ರಿ.
ಯಾವಾಗ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಬರೇ ಒಂದು ಹಿಡಿ ಅನ್ನ ಯಾವಾಗ ನೀಡ್ಯಾಳ ನೋಡ, ನಿಮ್ಮ ಪರಮಾತ್ಮ ಹೊಡೆ ತುಂಬ ತಿಂದ ತನ್ನ ಜಟಾ ಝಾಡಿಸಿದ.
ಹ. ಯಾವಾಗ ನೀಡ್ಲು? ಹ. ಹೌದು.
ನಿಮ್ಮ ಗಂಡ ದೇವ್ರೇನ ಸತ್ತಿದ್ದು ಏನವಾಗ?
ಎಲ್ಲಿ ಸುಗ್ಗ್ಯಾಗ?
ಅನ್ನ ನೀಡಿಕಿಸಿ ನಾನು ಹೊಟ್ಟೆ ತುಂಬಿಸು ತಾಕತ್ತು ಯಾಕಾಗ್ಲಿಲ್ಲ?
ಯಾಕಾಗಲಿಲ್ಲ?
ನನ್ನ ಅನ್ನಪೂರ್ಣೇಶ್ವರಿ ಮನೆಗೆ ಹೋದಾಗ ನಿನ್ನ ಪರಮಾತ್ಮ ನಾವು ಹೊಟ್ಟೆ ತುಂಬ್ಯಾದ.
ಹೌದ್ರಲ್ಲ.
ಅದಕ್ಕ ಅನ್ನಪೂರ್ಣೇಶ್ವರಿ ಅಂತ ಹೇಳಕ್ ಈಗ ನಾಮ ಬಂದದ ತಮ್ಮ.
ಹೌದ್ ಹೌದ್ರಿ.
ಇಲ್ಲಿ ಆದ್ರೂ ತಾಯಿ ಹೆಚ್ಚಿಂದದ.
ತಾಯಿ ಹೆಚ್ಚಿನಕ್ಕಿ.
ಮ ಇನ್ನೊಂದು ಮಾತ, ಒಂದೊಂದು ದೈತ್ಯರನ್ನ ಹೊಡಿಬೇಕಾದ್ರ ಒಂದೊಂದು ಹೆಣ್ಣಿನಿಂದ ಆಗೈತಿ.
ಏನ್ರಿವ? ಹೆಂಗ್ರಿ?
ಇರುವುದು ಒಂದ್ರ ಖರೆ ನಾನಾ ತರ ಅವತಾರ ತೊಟ್ಟು ಬರ್ಬೇಕಾಗ್ಯದ ಆಕೆಗೆ.
ಹಾ ಹಾ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನೂ ನಾನ.
ಹೌದ್ರಿ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನೂ ನಾನ.
ನಾನ ಹೌದ್.
ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದಕಿನೂ ನಾನ.
ಹೌದ್ರಲ್ಲ.
ಶುಂಭ ನಿಶುಂಭರ ಸಂಹಾರ ಮಾಡಿ ಶಾಂಭವಿ ಆದಕಿನೂ ನಾನ.
ಹೌದ್ ಹೌದ್.
ಮ ಇಂಥದೆಲ್ಲ ದೈತ್ಯರನ್ನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗ್ಯಾವ.
ಹೆಣ್ಣು ದೇವ್ರು ಬೇಕಾದು.
ಮತ್ತ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಯಾಗೇನ ಕಬ್ಬ ಕಡ್ಲಕ್ ಹೋಗಿದ್ರು ಮೂರು ಮಂದಿ.
ಎಲ್ಲಿ ಹೋಗಿದ್ರು?
ಎಲ್ಲಿದ್ರು ಇವ್ರೆಲ್ಲ?
ಅವ್ರ ಗಪ್ಪ ಆಗ್ಯಾರ್ರಿ ಈಗ.
ದೈತ್ರನ ಹೊಡಿ ತಾಕತ್ ನಿನ್ನಲ್ಲಿ ಹಾಕಿದ್ದಿದ್ದಿಲ್ಲ.
ಹೌದ್.
ಅವನು ಹೊಡೆದನ್ರಲ್ಲ.
ಏನ್ ಹೊಡೆದನ್ರಿ?
ಸೀರೆ ಊಟ ಲಡಾಯಿ ಮಾಡ್ಯ ನೀವ.
ಹಾ ಹಾ ಇವ್ರು ಇವ್ರು ಸೀರೆ ಉಡು ಕಂಪನಿನ ಬರೇ
ಸೀರೆ ಊಟ ಹೊಡ್ಯಾವ ನೋಡಿ ಇವ್ರು ದೈತ್ರನ ಹೊಡಿಬೇಕಾದ್ರ. ಹಂಗ ಹೊಡಿಲಕ್ಕಂತೂ ತಾಕತ್ ನಿನ್ನ ಕೈಲಿ ಆಗಿಲ್ಲ.
ಒಟ್ಟ ಇಲ್ಲ.
ಇಂದ ವಾದೈತಿ ತಮ್ಮ, ಅಪ್ಪನ ಬೆಳೆಸಲಾಕ ಬಂದಿ, ಅಪ್ಪನ ಇಳಿ ಒಳಗ ಅವ್ವ ಆಗೋದಗದ ಮಾಡ್ಲಕ್ ಹೋಗಬೇಡ.
ಹೌದ್. ಏ ಅವ್ವ ಆದ್ರ.
ನಾಳೆ ಕುಸ್ತಿ ಟೈಮ್ ತನಕ ನನಗ ನಿನಗ ಅದಾವ ಅಗದಿ ವಾದಂದ್ರ ಹೆಂಗ ಶಿವಶಕ್ತಿ.
ಹೌದ್. ಹೆಂಗ್ರಿ?
ನಾಳೆ ಕುಸ್ತಿ ಟೈಮ್ ತಕ್ಕ ಅಪ್ಪನ ಬೆಳೆಸಲತ್ತಿಯಲ್ಲ, ಆಧಾರ ಹಚ್ಚಿ ಬೆಳೆಸ್ಕೋತ ಬಾ.
ಆಧಾರ್ ಹಚ್ಚಿ.
ಮನ್ನಿನ ಪರಮಾತ್ಮ ದೊಡ್ಡ ಮಂದಿಯಲ್ಲ.
ಹೌದ.
ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನ?
ಒಟ್ಟ ಮೂರ್ ಶಬ್ದದ.
ಪರಮಾತ್ಮ ಇದ್ರ ಇದ್ರ ಅರ್ಥ ಏನದ?
ಹೌದ. ಏನೈತಿ?
ಪರಮಾತ್ಮ ಅಂದ್ರ ಏನೈತಿದ ಬೇಕಲ್ಲ.
ಹ.
ಅಂದ್ರ ಪರಮಾತ್ಮ ದೊಡ್ಡ ಹಿಡಿದು ತೋರಿಸ್ರ ಅವನಿಂದ ಹಿಂಗ.
ಹೌದ.
ಏ ಇಲ್ಲೇ ಅದಾನು, ಇದ ಆಕಾರದಾಗ ಅದಾನು ತಮ್ಮ.
ಹೌದ್.
ಹೆಂಗ ಸುಮ್ಮ ಯಾರೇ ಚೌ ಅನ್ನಂಟ್ಲೆ ಒವ್ ಅನ್ಕೋತ ಹೋಗೋದಾಗದ ಮಾಡಬೇಡ್ರಿ.
ಹೆಂಗ್ರಿ ಇವ? ಇದು ಹಂಗಾರಿ ಇದು.
ಸ್ವತಃ ತಿಳಿದಿತ್ತು ಶಾನೆ ತನಕಿಲೆ ಹೇಳ.
ಹೌದ್. ಹೌದ್.
ಮ ಸುಳ್ಳನ ಅದನ್ನ ಮಾಡೇನ್ರಿ, ನಮ್ಮ ಅಪ್ಪ ಇದನ್ನ ಮಾಡ್ಯಾನ್ರಿ, ನಮ್ಮ ಅಪ್ಪ ಇದನ್ನ ಮಾಡ ಆದ ಕೆಲಸ ಬೇಕಾಗಿಲ್ಲ.
ಒಟ್ಟ ಬೇಡ ಆಗೈತಿ.
ನಿನ್ನ ಸ್ವಯಂ ಜ್ಯೋತಿ ಹುಟ್ಟಬೇಕಾದ್ರ ಕತ್ತಲಿದಿಂದ ಈ ಕಡೆ ಬಂದದ ಹೊರಗ.
ಈ ಕಡೆ ಬಂದೈತಿ.
ಕತ್ತಲಿದ್ದಾಗನ ಬೆಳಕ, ಕತ್ತಲಿರ್ಲಿಕ್ಕ ಬೆಳಕಿನ ಆಟ ನಡಿಯಂಗಿಲ್ಲ.
ಒಟ್ಟ ಇಲ್ಲ.
ನಾನು ಕತ್ತಲಿದ್ದಾಗ ಬೆಳಕ, ಇಲ್ಲಿ ಬೆಳಕಿನಾಗ ಒಂದು ಬೆಳಕ ಹಚ್ಚಿ ತೋರ್ಸ ಕಾಣ್ತತೆ ನೋಡ್ತಾನದ.
ಹೌದ್. ಕಾಣಿಸುದೇ ಇಲ್ರಿ ಅದು.
ಹಂಗ ಬೆಳಕಿನೊಳಗ ಬೆಳಕ ಇಟ್ಟಾಗ ಹೆಂಗ ಕಾಣಂಗಿಲ್ಲ ನೋಡ, ಹಂಗ ಪರಮಾತ್ಮ ಹಾಕೊಂಡ ಅದಕ್ಕ ಅವಂಗ ತೋರ್ಸ್ಕೊಳ ತಾಕತ್ತಾಗಿಲ್ಲ.
ಹೌದ್. ಹೆಂಗ ಕಾಣಂಗಿ? ಹೌದ್.
ನನ್ನ ಶರೀರ ಇದ್ದಾಗನ ನಿನ್ನ ಪರಮಾತ್ಮನ ಆಟ ನಡಿತೈತಿ.
ಹೌದ್.
ಯಾಕಂದ್ರ ಇಲ್ಲೇ ಐತೆ ಅನ್ನುವಂಥದ್ದು ನಿನ್ನ ಆಕಾರ ತೋರ್ಸ್ಬೇಕಾದ್ರ ನನ್ನ ಶರೀರ ನಿನಗ ಸಾಥ್ ಕೊಡ್ಬೇಕ.
ಹೌದ್ ಹೌದ್ರಲ್ಲ.
ಇಲ್ಲಿ ಆಧ್ಯಾತ್ಮಿಕ ಆದ್ರೂ ಹೆಂಗ ನಿನ್ನ ಜೀವಾತ್ಮ ಅನ್ನುವಂಥದಕ್ಕ ನನ್ನ ಶರೀರ ಅನ್ನುವಂಥ ಹೆಣ್ತಿದ್ದಾಗನ ಮೋಕ್ಷ ಆಗುದತ್ತ.
ಹೆಂಗ್ರಿ? ಹೌದ್ರಲ್ಲ.
ಶರೀರ ಅನ್ನುವಂಥ ಹೆಣ್ತಿ ಸಾಥ್ ಕೊಡ್ಲಿಕ್ಕಂದ್ರ ನಿನಗ ಮೋಕ್ಷ ಇಲ್ಲ.
ಒಟ್ಟ ಸಾತ್ ಕೊಡ್ಲಿಕ್ಕಂದ್ರ ರೀ.
ಏನಾಯದ ಆಧ್ಯಾತ್ಮಿಕ.
ಹೌದು.
ಇನ್ನು ಬಹಿರಂಗದೊಳಗ ನನ್ನಂತದೊಂದು ಗೊಂಬಿ ಕಟ್ಕೊಂಡು ಸುದ್ದಾಗಿದ್ದಂದ್ರ ನೀ ಸತ್ತ ಮೇಲೆ ತಗಾಡಿ ಕೊಂಡ್ರ ಕಲಾವದ ಹೋತಮ್ಮ ನಿನಗ.
ಬಹಿರಂಗದೊಳಗೆ ಹೆಂಗ್ರಿ? ಹಾ ಹಾ, ಗ್ವಾಡಿ ಗೂಟಕ್ಕ.
ಹಾ, ಮತ್ ಜರ್ ಕರ್ತ ನಾನು ಕಟ್ಕೊಳಲ್ದ ಜರ್ಕರ್ ಹೋಗಿದ್ರಿ ನಿನ್ನ ಗ್ವಾಡಿ ಕುಣಸಂಗಿಲ್ಲ ತಮ್ಮ, ಅಡ್ಡಾಡ ಎತ್ತಬೇಕಾಗ್ತದ.
ಹೌದು. ಹಾ, ಹೋಗಿದ್ದಿ.
ಯಾಕಂದ್ರ ಸುದ್ದಾಗಿರಂಗಿಲ್ಲಲ್ಲ.
ಸುದ್ದಾಗಿಲ್ಲ.
ಹಂಗ ನೀ ನಾ ಬಂದ ಬಳಕ ಸುದ್ದ, ನಾ ಬರೋಕಿತ್ತ ಮೊದಲು ನಿನ್ನ ಕೆಲಸ ಇಲ್ಲ.
ಹಾ, ಒಟ್ಟ ಸುದ್ದಿಲ್ಲ.
ವರಿಗೆ ಹಚ್ಚಿ ನಡಿಲಿ ತಮ್ಮ ಹೇಳತ್ಯಾರ.
ನಡಿಲ್ ನಡಿಲ್ ನೋಡು.
ಹಾದಿಯೊಳಗೆ ಮೂರ ಹಾದಿಗಳು ಏ ಶೋಧ ಮಾಡಿ ನೋಡಿ ಬರವೋರೆ, ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭವಬಾಧೆಯಾಗಿ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭವಬಾಧೆಯಾಗಿ. ಶಾಂತಿ ಸರೋಹಿತ ಬುದ್ಧಿಯ ಗಾದೆ ಮಾತ ಏ ರೀತಿ ನೀತಿ ವಸುಧಾದಿ. ಏ ಹಾದಿ ತಿಳಿಯದೆ ವಾದ ಹಕಮ ವಿಶ್ವ ಅವ ತಿರುವಾದಿ. ಬಾಳ ಜನ್ಮದ ಪುಣ್ಯ ಬೇಕು, ಇದನ್ನೆಲ್ಲ ನಾವು ಅಳೆಯುವಾಗ ತಿಳಿದಳಿದು ಉಳಿದು ಮನ ಮೈಲೆ ಹೊಳಿಯದರ ಸಮ ಬೇಕು ಮೋಕ್ಯ. ಕಂದರಾಜು ಕಾಸೀಮ ಅಂತಾರ ಈ ಜನ್ಮ ವ್ಯರ್ಥ ನೀನು ಕಳಿಬಾರದು. ಮರ್ತ ಮರೆಗೆ ಬಿದ್ದ ಹೊರಗ ಸಿಗಬಾರದು. ಬಾಗಣ ರಾಜ ಸದಾ ನಿನ್ನ ಪೂಜೆ.
ಹೌದು.
ಅಲ್ಲೋ ತಮ್ಮ, ಅಪ್ಪಂಡ್ರೆ ಬೆಳೆಸಲಕ್ ಬಂದಿ ಬೇಡದಟ್ಟು ರೊಕ್ಕ ತಗೊಂಡ ಸಿಂಗಡಗಾವಿ ಊರಾಗ.
ಏನ್ರಿ ಬಾ? ಹೌದ್ರಲ್ಲ.
ಬಾಗಣ ರಾಜ ಸದಾ ನಿನ್ನ ಪೂಜೆ ಅಂತ ಹೇಳ್ತಿ.
ಹೌದ್.
ಈ ಗಣಪತಿ ನಿನ್ನ ಅಪ್ಪ ತಯಾರು ಮಾಡಿಟ್ಟಿದ್ದೋ ಏನ ತಳದಾಗ ಅವ್ವ ತಯಾರು ಮಾಡಿಟ್ಟಿಳು?
ಹಾ ಹಾ ಯಾರು ತಯಾರು ಮಾಡ್ಯಾರೋ ಕುರ್ಸಾಲಿ ಎಲ್ಲಿ ಹೋದಿ?
ಸಾವ್ಕಾಸ ಹೋತಮ್ಮ.
ಒಟ್ಟ ಗಪ್ಪ ಆದ್ರಲ್ಲ.
ಹ್ಞೂ ಹಾ, ಸಾವ್ಕಾಸ ಒಮ್ಮೆ ನಿಮ್ ಕುದುರೆ ಒಂಜಾರ ಕಟ್ರಿ. ಯಾಕಂದ್ರ ತಮ್ಮ, ತಳದಾಗ ಏನ್ ಇವನ ಅಪ್ಪ ತಯಾರು ಮಾಡಿದ್ದೋ ಏನ ಅವ್ವ ತಯಾರು ಮಾಡಿಳು?
ಹೌದ್. ಹೆಂಗ್ರಿ ಬಾ? ಯಾರು ತಯಾರು ಮಾಡ್ಯಾರ?
ತ್ರಿಲೋಕ ಸಂಚಾರ ಮಾಡ್ಕೋತ ಹೋಗಿದ್ದಿ.
ಹೌದ್ ಹೌದ್ರಿ.
ಒಂದು ಶಿಶು ಹತ್ಯ, ಒಂದು ಗೋ ಹತ್ಯ, ಒಂದು ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರ.
ಹೌದ್ ಹೌದ್.
ಏನನ ಒಂದು ಶಿಶು ಹತ್ಯ, ಒಂದು ಗೋ ಹತ್ಯ, ಒಂದು ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರು.
ಏನ್? ಹೌದ್. ಹೌದ್ರಲ್ಲ.
ತ್ರಿಕಾಲ ಜ್ಞಾನಿ ನಿನ್ನ ಪರಮಾತ್ಮ.
ಪರಮಾತ್ಮ.
ನನ್ನ ಹೆಂಡತಿ ಮನ್ಯಾಗ ಒಂದು ನನ್ನ ಮಗನ ತಯಾರು ಮಾಡಿಟ್ಟಾಳು, ಆ ಕೂಸಿನ ಹೊಡಿಬಾರ್ದು ಅನ್ನೋದು ನಿನ್ನ ಪರಮಾತ್ಮಗ ತಿಳಿಲಿಲ್ಲೇನ?
ಯಾಕೆ ತಿಳಿಲಿಲ್ಲ?
ಶಿಶು ಹತ್ಯ ಕೂತ್ಕೊಂಡು ನಿನ್ನ ಪರಮಾತ್ಮ ಮಾಡ್ತಾನೆ ಅಂದ್ರ ಇವೇನ ದೇವ್ರೋ ಏನ ದೇವ
ಹೌದ್. ಏ ಇವೆಲ್ಲ ಇದಿ.
ಇದಿ? ಅದು ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೌದು. ಹೆಂಗ್ರಿವ?
ಇನ್ನು ಈ ಪರಮಾತ್ಮನ ಸುದ್ದಿ ಅನಕ ಹೋಲ್ ಬಿಡು.
ಹೋಗ್ಲಿ.
ಯಾವ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ ಒಂದು ಮಂಗಳ ಮೂರ್ತಿ ಇದ್ದೀನಿ ತಳದಾಗ.
ಏನ್ ಮಾಡ್ಯಾರ್ರಿ? ಹೌದ.
ನೀನು ಪ್ರಥಮದೊಳಗೆ ನಿನಗ ಮಂಗಳ ಮೂರ್ತಿ ಅಂತ ನಾಮಿತ್ತು.
ನಾಮಕರಣ ಬಂದ
ಯಾವಾಗ ಅದರ ಶಿರಾಛೇದನ ಮಾಡಿದಿ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಅನಿರುಂಡ ಹಚ್ಚಿದ ಮ್ಯಾಲ ಗಣಗಳಪತಿ ಗಣಪತಿ ಈ ಕಡೆ ಅಲ್ಲಿ ಕಡೆ ಬಂದಾದಿ.
ಹಚ್ಚಿದ ಮ್ಯಾಲ ಈ ಕಡೆ ಈ ಕಡೆ ಅಲ್ಲ.
ತಳದಾಗ ನೀ ಗಣಪತಿ ಅಲ್ಲ, ತಳದಾಗ ನೀವು ನಮ್ಮ ಮಂಗಳ ಮೂರ್ತಿ.
ಹೌದ್.
ಒಟ್ಟ ವಿಚಾರ ಮಾಡ್ರಿ, ಬರೇ ಒಂದು ಮುಟ್ಟಿಗೆ ಅಟ ತಯಾರು ಮಾಡಿರುವಂತ ಮಣ್ಣಿನಿಂದ ಮಂಗಳ ಮೂರ್ತಿ, ಅದ ಒಂದು ಮಂಗಳ ಮೂರ್ತಿ ಸಂಗಟ ಯುದ್ಧ ಮಾಡ್ಬೇಕಾದ್ರೆ ಇಪ್ಪತ್ತೊಂದ್ ದಿವಸ ಟೈಮ್ ತಗೊಂಡ ನಿನ್ನ ಪರಮಾತ್ಮ.
ಹೌದ್ರಲ್ಲ. ಯಾಕ?
ಯಾಕಮ್ಮ ದೊಡ್ಡ ಇದ್ದಿಲ್ಲ ಅಟ್ಟು ದಿವಸ ಯಾಕೆ ಟೈಮ್ ತಗೊಂಡಿರ್ಬೇಕಾದ್ರ ಸಂಗಟ?
ಹೌದ ಹೌದ ಹೌದಲ್ಲ.
ಮ ಇದೊಂದು ಮಾತಮ್ಮ. ಇನ್ನು ಗಣಪತಿ ದೊಡ್ಡ ಮತ್ತಿ ಅನವಲ್ಯಾಕ ಅಪ್ಪನ ಬೆಳೆಸಲಕ ಬಂದಿ, ಅವ್ವನ ಚಾರ್ಜ್ ಅಪ್ಪಾಗ ಬರಬಾರ್ದು ಒಟ್ಟ.
ಹಾ ಹೌದು. ಒಟ್ಟ ಬರಬಾರ್ದು.
ನನ್ನ ಚಾರ್ಜ್ ಇಲ್ಲದ ಅಪ್ಪ ಬೆಳೆದಿರ್ಬೇಕ.
ಹೌದ.
ಆದ್ರ ಇವ್ರದ್ ಹಂಗಲ್ಲ ನೋಡ್ರಿ, ಇವ್ರು ಶುರುವಾತಿಗೆ ಈ ಕಡೆ ನಮ್ಮ ಚಾರ್ಜ್ನ್ಯಾಗ ಬರಾವ್ರಿ ಇವ್ರು ಮೂರು ಮಂದಿ.
ಹೆಂಗ್ರಿ? ಇವ್ರು ಒಟ್ಟ ಸೀರೆ ಉಟ್ಕೊಂಡ.
ತಮ್ಮ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿ ಒಳಗ.
ಹಾ ಹೌದ್ರಲ್ಲ.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಫಡಾಳ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ತರಂಗಿಲ್ಲ, ಫಡಾಳ ಆಗು ತರಂಗಿಲ್ಲ, ಒಟ್ಟ ಇಲ್ಲ,
ಇವ್ರು ಗಣಪತಿ ಬರ್ಬೇಕಾದ್ರೆ ನಂದೊಂದು ಜಂಪರ್ ಪೀಸ್ರೆ ಬೇಕು, ಬಿಟ್ರೆ ಕುಬಸ್ರೆ ಬೇಕ.
ಒಟ್ಟ ಬೇಕ.
ಮ ನನ್ನ ಚೀಸ್ ನಿಮ್ಮ ಅಪ್ಪಗೆ ಯಾಕೋ ಕಂಬಗಿ ಗಣಪತಿ?
ಅವ್ ಗಣಪತಿ ಸ್ವಾಂಡಿ ಹೊಸನಾಗಿತ್ತು ಕೂತಾನ್ರಿ.
ಹಲೋ ತಮ್ಮ, ನಮ್ಮ ಜಂಪರ್ ಪೀಸ್ದಾಗ ನಿಮ್ಮ ಅಪ್ಪಂದ ಏನು ತಗದದ, ಅವ್ಯಾಕ ಬಂದಾನ ಅದ್ರಾಗ?
ಹ ಅಲ್ಯಾಕ ಬಂದಾನ?
ಮ ಇದೊಂದ ಏನ ಇದ್ರ ಹೋದ್ರ ಹೋಗ್ಲಿ ಬಿಡು.
ಏನ್ರಿವ? ಹ
ನಮ್ಮ ಹೆಣ್ಣು ದೇವ್ರೆಲ್ಲ ಎದ್ರ ಮೇಲೆ ಬರ್ತಾವು?
ಎದ್ರ ಮ್ಯಾಗ್ರಿ?
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಕುಂಡಿರ್ತಾವ.
ಹುಲಿ ಮ್ಯಾಲ ಬರ್ತಾರ.
ಇವ್ರ ಗಂಡ ದೇವ್ರ ನಮ್ಮ ಹೆಣ್ಣು ದೇವ್ರ ಹುಲಿ ಮ್ಯಾಗ, ಇವ್ರ ಅಪ್ಪ ಇಲಿ ಮ್ಯಾಗ.
ಎದ್ರ ಮ್ಯಾಗ್ರಿ? ಹೌದ್, ಇಲಿ ಮ್ಯಾಲ.
ದೊಡ್ಡವದಿಲ್ಲಿ ಆಲಿಗಿಲಿಗೆ ಡೊಳ್ಳೆಡಿಗೆ ಬಿಟ್ಕೊಂಡು ಒಂದು ಆನಿ ಮೇಲ್ರೆ ಬರಬಾರ್ದ?
ಹೌದ್ ಹೌದ್ರಿ.
ನಾವು ಹುಲಿ ಮೇಲ, ನಿಮ್ಮ ಅಪ್ಪ ಯಾಕ ಇಲಿ ಮೇಲ?
ಯಾಕೆ ಇಲಿ ಮ್ಯಾಲ ಬರ್ತಾನ?
ಏನ ಕಾರಣಕ್ಕ?
ಹೌದ್.
ಮತ್ತ ತಮ್ಮ, ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಗಮವಾಗ್ಲಿ, ಲಕ್ಕವಾಗ್ಲಿ, ಇವೆಲ್ಲ ಹೆಣ್ಣು ದೇವರ ಪಾಲಿಕೆಗಳು ಇದ್ರ ಬದ್ರ ಭೇಟಿ ಆಗ್ಬೇಕಾದ್ರ ಆಗದಿ ನಕ್ಕೋತ ಕೆಲಕೋತ ಕುಣಕೋತ ಚಂದಂಗಿ ಭೇಟಿ ಆಗ್ತಾವ.
ಏನ್ರಿವ? ಹ ಹೌದ. ಏ ಅಗದಿ ಚಂದ ಐತಿ. ಭಂಡಾರ ಬೂದಿ ಹಾರ.
ಯಾನ ನಮ್ಮ ಹೆಣ್ಣು ದೇವ್ರಲ್ಲ ಇದ್ರ ಬದ್ರ ಭೇಟಿ ಆಗ್ತಾವ.
ಹೌದ್ರಲ್ಲ.
ಇವ್ರೊಳಗ ಒಂದೆರಡು ಗಂಡ ದೇವ್ರದವ್ರ ಇದ್ರ ಬದ್ರ ಮಾರಿ ಆಗಂಗಿಲ್ಲ ಕಲಿಯುಗದೊಳಗ.
ಅವ್ಯಾವ್ರಿ ಇವ ಎಂತಾವ?
ತಮ್ಮ, ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನು ಒಂದು ಗಂಡ ದೇವ್ರ.
ಹೌದ್. ಹಾ ಹಾ ಹೌದ್ರಲ್ಲ.
ಗಣಪತಿನ ಕುಣಿಸಿದ ಬಳಗ ನೀರ್ನ್ಯಾಗ ಒಗಿಲಾಕ ಒಯ್ತಾರ.
ಹೋಯ್ತಾರ್ರಿ.
ಗಣಪತಿನ ಒಗಿಲಾಕ ಒಯ್ಲಾಕತ್ತಾರಂದ್ರ ಆ ಕಡೆದ ಬುಟ್ಟ್ಯಾಗ ಕೂತ್ಕೊಂಡ ಜೋಕುಮಾರ ಬರ್ತಿರ್ತಾನ ಅಗಸ್ಯಾಗ.
ಜೋಕ್ಮಾರ್ ಬರ್ತಾನ್ರಿ.
ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ, ಜೋಕುಮಾರ್ ಬರ್ಲತ್ತೇನ್ರಿ ಅಗಸ್ಯಾಗ, ಗಣಪತಿ ಮೋತಿ ಮುಚ್ಚ್ರಿ.
ಏನ್ ಹೇಳ್ತಾರ್ರಿ? ಹೌದ. ಮಾರಿ ಮುಚ್ಚ್ರಿ.
ಯಾಕ?
ಯಾಕ?
ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ?
ಇವನು ಹೊಲ ಅವ ಕಸ್ಕೊಂಡಾನು.
ಯಾನ್ ಇಬ್ರು ಸೀಮೆ ಸಂಬಂಧ ಬಡ್ದಾಡ್ಯಾರ?
ಕಡ್ದಾಡ್ಯಾರು.
ಗಣಪತಿನ ಒಂದು ಗಂಡ ದೇವ್ರ, ಜೋಕುಮಾರನು ಒಂದು ಗಂಡ ದೇವ್ರ, ಇವ್ರ ಗಂಡ ಆಡೋರು ಒಂದು ಗಂಡ ದೇವ್ರ.
ಹೌದು. ಇವು ಕಾಂಬೋಗಿವು.
ತಮ್ಮ, ನೀವು ಇಬ್ರು ಗಂಡ ಮಕ್ಕಳ, ನಿಮಗೆ ಇದರ ಬದ್ರ ಮಾರಿ ಯಾಕಾಗಂಗಿಲ್ಲ?
ಹೌದ್. ಯಾಕಾಗಂಗಿಲ್ಲ?
ಏನ ಜಗಳಾಡಿರೇನು ಎದರ ಸಂಬಂಧ ಆಗಂಗಿಲ್ಲ.
ಹ
ಮುಂದಿನ ಸಂದಿಗೆ ನೋಡು, ಎಟ್ಟು ಗಾಯ ಆಗಿರ್ತೈತಿಲ್ಲ ಅಟ್ಟ ಮಲ ಮಚ್ಚೋದು ಕಲಿ.
ಅಟ್ಟ. ಹೌದ್ ಹೌದು.
ನಿನಗ ಎಟ್ಟ ಕೇಳಿರ್ತೈತ್ಲೆ ಅಟ್ಟ ಹೇಳೋದು ಕಲಿ.
ಹೌದ್.
ಊರ್ದ ಗುಡ್ಡ ಸುತ್ತ ಕೆ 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 ಕೆಲಸ ಇಲ್ಲ.
ಏ ಇವ್ರು ಹುರ್ಕತ್ತಿ ಇದ್ದಂಗ್ರಿ.
ಬಾಣ ಬಿಟ್ಟಿದ್ರ ಹೆಂಗ ಡೈರೆಕ್ಟ್ ವೈರಿ ಎದ್ಯಾಗ ನಟ್ಟಿರ್ಬೇಕ, ಹಂಗ ಬಾಣ ಬಿಟ್ಟಿರ್ಬೇಕ.
ಹ ನಟ್ಟಿರ್ಬೇಕ. ಇವ್ರು ಸುಮ್ಮ ಮೇಯಲ್ಲ ಕೆರಿದು ಕೆರಿದು.
ಸುಳ್ಳ ಮೈ ಎಲ್ಲ ಕೆರೆದ್ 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 ಕೆರೆದ ಹೆಚ್ಚು ಔಷಧಿ ಹಚ್ಕೊಳಕ್ ಹೋದ್ರೆ ರಿಯಾಕ್ಷನ್ ಆಗ್ಲಕ್ ಹೋಗ್ತದೋ ತಮ್ಮ.
ಹೌದು ಹೌದ್ರಿ.
ಅದಕ್ಕೆ ನಿನ್ನ ಗಣಪತಿಗೆ ಏನ ಮಾಯ ಬೆನ್ನ ಬಿಟ್ಟತೆ ತಿಳಿದೇನ?
ಹೆಂಗ್ರಿ ವಾ?
ನಿನಗ ಬರೇ ಒಂದ್ ಲಗ್ನ ಆದ್ರ ನಿಮ್ಮ ಗಣಪತಿಗೆ ಇಬ್ರು ಹೆಂಡ್ರದಾರ.
ಅವಾಗ ಎಸ್ ಮಂದ್ರಿ?
ರಿದ್ದಿ ಸಿದ್ಧಿ ಎಡಬಲ ಕೂತಾರ, ದಿನನಿತ್ಯ ಕೈಲಾಸ ಒಳಗ ಪೂಜೆ ಆಗತ್ತಾವ.
ಹೌದು ಹೌದ.
ಇವಂಗಾದ್ರ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹೌದ್.
ಹತ್ತು ತಲೆ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ, ಒಟ್ಟ ಬಿಟ್ಟಿಲ್ಲ.
ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ. ಹೆಣ್ಣ ಹೊಣ್ಣ ಮಣ್ಣ ಬ್ಯಾಡ ತಿಳಿ ತಪ ಮಾಡ್ತಿದ್ದ ವಿಶ್ವಾಮಿತ್ರ ಮಾಯಾ ಬೆನ್ನ ಬಿಟ್ಟಿಲ್ಲ.
ಅವಾಗತ್ತು ಮೊದಲ ಬಿಟ್ಟಿಲ್ಲ.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿ
ಗಿಲ್ಲ ಗಿಲ್ಲ ಅಂದದಕ್ಕೆ
ಉಟ್ಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದದ ನಿಂದಲ್ಲ, ನಿಮ್ಮ ಅಪ್ಪಂದ.
ಹ ಅವು ಎಲ್ಲೇ ಹೋಗ್ಯಾವ್ರ ಗಿಲ್ಗಿಂಚಿ.
ತಿರುಗಲತ್ತೇನಲ್ಲ ನಾ ಪೇಪರ್ ಆರ್ ಸಾವಿರ ಗತ್ಲೆ ಇಲ್ಲಿ ಹೊರಗೆ. ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ,
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಒಳಗೊಂದೊಂದು ಕಡಿ ತಪ್ಪಿಸ್ತಿ ಯಾಕ?
ಯಪ್ಪ ರೆಡಿ.
ನಾವು ಹೋಗ್ಲಾತಿದ್ ಯಾಕ? ಮುದುಕರು ಮಾಡ್ತಾರ ಹಂಗ ಕಡಿ ತಪ್ಪಿಸ್ತಾರ. ಏ ಹಾಡ ಹೇಳಂಗ ಸಣ್ಣ ಹುಡುಗಿ ಹಾಕ್ಬೇಡ, ಮಂದಿ ಮಾತಾಡ್ಕೊಂಡು ಹಾಡ್ತಾರ. ಮಂದಿ ಹಂಗ ತಿಳಿತೈತಿ, ಮಂದಿ ನಮ್ಮ ಮನೆಯವ್ರಲ್ಲ ಅವ್ರು. ಸುಮ್ಕೊಂಡ್ಲಕ್ ಏನಾಗೈತಿ ನಿನಗ? ನೀವು ಹುಡುದಿ ಹಾಕೋದ್ರಿಂದ ಮಂದಿ ಮಾತಾಡ್ಕೊಂಡು ಹಾಡ್ತಾರ, ಹೊಯ್ಕೋತಾರ. ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಸಗುಣ ನಿರ್ಗುಣ ನೀನೇ ಸೌಭಾಗ್ಯ ಜನ್ಮಗಳ ಜಯ, ಸಗುಣ ನಿರ್ಗುಣ ನೀನೇ ಸೌಭಾಗ್ಯ ಜನ್ಮಗಳ ಜಲದೊಳಗು ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನುಡಿ ಚನ್ನ ಬಾಯಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ದೇವಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿಟ್ಟೆ, ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿಟ್ಟೇರು ಬರಿ.
ಮನೆಗೆ
ಹಾರಿ ಹೋಯ್ತ ಬ್ರಹ್ಮನ ಡೋಗೆ ಶಿರ ಸಿಕ್ಕಿಲ್ಯಾರ್ಯಾರಿಗೆ, ಹಾರಿ ಹೋಯ್ತ ಬ್ರಹ್ಮನ ಡೋಗೆ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಅಥಣಿ ತಾಲೂಕ ಬಾಳಗೇರಿ ಹೋಗಿ ಸಿದ್ದರಾಮಯ್ಯ ಶಿಷ್ಯಳ, ಅಥಣಿ ತಾಲೂಕ ಬಾಳಗೇರಿ ಹೋಗಿ ಸಿದ್ದರಾಮಯ್ಯ ಶಿಷ್ಯಳ. ಕವಿಯಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ, ಕವಿಯಪ್ಪನ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.